ಹಾಯ್ ಹಲೋ ನಮಸ್ತೆ, welcome back to my YouTube channel. ಇವತ್ತೇ ವಿಶೇಷವಾಗಿರುವಂತಹ ಟಾಪಿಕ್ನ ತಂದಿದ್ದೀನಿ. ಸೊ ಏನಂತ ಹೇಳಿದ್ರೆ, ಸೊ ನಾಳೆಯ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇದು ಎಲ್ರಿಗೂ ಕೂಡ ಉಪಯೋಗ ಆಗುತ್ತೆ. ಹಾಗೆಯೇ ಫೋಟೋಗಳಿಗಾಗಿರ್ಬೋದು. ಈಗ ನೋಡಿ ರಾಯರ ವಿಗ್ರಹಕ್ಕೆ ಎಷ್ಟು ಲಕ್ಷಣವಾಗಿ ಕಾಣ್ತಾ ಇದೆ ರಾಯರು ಅಂತೇಳಿ. ಸೊ ಇದೇ ಥರ ನೀವು ಹಾರ ಮಾಡಿ ಕಳಸಕ್ಕೂ ಕೂಡ ನಾಳೆಯ ಒಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೀವು ಹಾಕ್ಬೋದು. ತುಂಬಾ ಲಕ್ಷಣವಾಗಿ ಕಾಣ್ತಾಳೆ ಲಕ್ಷ್ಮಿ. ಸೊ ತುಂಬ ಚೆನ್ನಾಗಿದೆ. ಸೊ ವೆರಿ ಈಸಿಯಾಗಿ ನಾನು ಇವತ್ತು ಯಾವ ರೀತಿ ಮಾಡೋದು ಈ ಒಂದು ಹಾರನ ಅಂತೇಳಿ ತಿಳಿಸ್ಕೊಡ್ತೀನಿ. ಹಾಗಿದ್ರೆ ಸೊ ನೋಡಿ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ಅಂತೇಳಿ. ಸೊ ಡಬಲ್ ಲೇಯರಲ್ಲಿ ಬಂದಿದೆ. ಸೊ ಈ ಮಗ್ಗು ತುಂಬಾ ಲಕ್ಷಣವಾಗಿ ಕಾಣುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಸೊ ಹೇಗೆ ಮಾಡೋದು ಅಂತೇಳಿ ತುಂಬ ಸರಳವಾಗಿ ತುಂಬಾ ಈಸಿಯಾಗಿ ನೀವು ಕೂಡ ಬೇಗನೆ ಕಲಿತೀರಾ. ಸೊ ಒಮ್ಮೆ ಈ ವಿಡಿಯೋನ ನೋಡಿ. ಸೊ ಎಷ್ಟು ಚೆನ್ನಾಗಿದೆ ಅಂತೇಳಿ. ಸೊ ಮಗ್ಗು ನೋಡಿ ತುಂಬಾ ಚೆನ್ನಾಗಿದೆ ಅಲ್ವಾ. ನಾಳೆಯ ಹರಳುವಂಥ ಮಗ್ಗನ್ನ ನಾವು ಕೀಳಬೇಕು. ಸೊ ಆಗ ದಪ್ಪವಾಗಿರುವಂತಹ ಮಗ್ಗು ನಮಗೆ ಸಿಗುತ್ತೆ. ತುಂಬಾ ಸುಂದರವಾಗಿ ಕೂಡ ಕಾಣುತ್ತೆ. ಸೊ ಎಷ್ಟು ಚೆಂದ ಇದೆ ಅಲ್ವಾ. ಸೊ ಕ ನಾಳೆಯ ಒಂದು ಕಳಸಕ್ಕೆ ನೀವು ಇದನ್ನು ಹಾಕಿ ತುಂಬ ಲಕ್ಷಣವಾಗಿ ಕೂಡ ಇರುತ್ತೆ. ದೇವರ ಫೋಟೋಗಳಿಗೂ ಕೂಡ ತುಂಬಾ ಸುಂದರವಾಗಿ ಕಾಣುತ್ತೆ. ಎಷ್ಟಾದರೂ ಮಗ್ಗಿದ್ರೂ ಸರಿಯೇ. ಸೊ ತುಂಬ ಉದ್ದವಾಗಿ ಕೂಡ ಮಾಡ್ಕೋಬೋದು ನಾವು. ಸೊ ಹಾಗಿದ್ರೆ ತುಂಬಾ ಸಿಂಪಲಾಗಿ ನಾನು ಹೇಗೆ ಮಾಡೋದು ಈ ಒಂದು ಮಗ್ಗಿಂದ ಅಂಥೇಳಿ ನಾನಿವತ್ತು ಒಂದು ವೀಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸೊ ಕಂಪ್ಲೀಟಾಗಿ ಕೊನೆವರೆಗೂ ವೀಡಿಯೋನ ನೋಡಿ.
ಇಲ್ಲಿ ನೋಡಿ, ಈ ಗಿಡದ ಒಂದು ಮಗ್ಗನ್ನೇ ನಾನು ತಗೊಂಡಿರೋದು. ಸೊ ಈ ಗಿಡದ ಮಗ್ಗನ್ನು ತಗೋಬೇಕು. ಸೊ ನಾಳೆ ಅರಳುವಂತಹ ಮಗ್ಗನ್ನ ನಾವು ಇದನ್ನು ತಗೊಂಡ್ಬಿಟ್ಟು ಸೊ ಹಾರ ಮಾಡಿ ಹಾಕುವಂಥದ್ದು. ಸೊ ಬನ್ನಿ ಹೇಗೆ ಮಾಡೋದು ಅಂತೇಳಿ ನೋಡೋಣ. ಇವಾಗ ನೋಡಿ ಇಷ್ಟೊಂದು ಮಗ್ಗುಗಳು ಸಿಕ್ಕಿದೆ. ಸೊ ಇವಾಗ ಏನು ನೀವು ನಾನು ಗಿಡ ತೋರಿಸಿದ್ನಲ್ವ, ಸೊ ಅದರಿಂದ ಸೊ ದೇವರ ಒಂದು ಫೋಟೋಕ್ಕಾಗಿರ್ಬೋದು, ವಿಗ್ರಹಕ್ಕಾಗಿರ್ಬೋದು, ಸೊ ತುಂಬ ಲಕ್ಷಣವಾಗಿ ಕಾಣುತ್ತೆ. ಸೊ ಇವಾಗ ಮಾಡೋದು ಹೇಗೆ ಅಂತೇಳಿ ನೋಡೋಣ. ಇಲ್ಲಿ ನಾನು ಮೂರು ಕಲರ್ ದಾರ ತೊಗೊಂಡಿದ್ದೀನಿ. ನೀವು ಯಾವುದಾದ್ರೂ ಕಲರ್ನ ದಾರನ ತೊಗೋಬೋದು, ಅಂದರೆ ಬಿಳಿ ದಾರವನ್ನು ಬಿಟ್ಟು ಮಾತ್ರ. ಸೊ ಇದರಲ್ಲಿ ನಾನು ಈ ಪಿಂಕ್ ಕಲರ್ ತೊಗೊತಾ ಇದ್ದೀನಿ. ಸೊ ಇದರಲ್ಲಿ ಮಾಡೋದು ಹೇಗೆ ಅಂತೇಳಿ ನೋಡೋಣ. ತುಂಬ ಡಾರ್ಕಾಗಿ ಕಾಣುತ್ತೆ. ಡಾರ್ಕಾಗಿರೋಂತಹ ಕಲರ್ಸ್ನ ನೀವು ಆಯ್ಕೆ ಮಾಡ್ಬೋದು. ಪಿಂಕ್ ಆಗಿರ್ಬೋದು, ಇಲ್ಲ ಕೇಸರಿ ಆಗಿರ್ಬೋದು, ಇಲ್ಲಾಂದರೆ ಈ ಈ ರೀತಿಯಾಗಿ ಬ್ಲೂ ಆಗಿರ್ಬೋದು. ತುಂಬ ಡಾರ್ಕ್ ಇರಬೇಕು. ಸೊ ಹಾಗಿದ್ದರೆ ತುಂಬ ಚೆನ್ನಾಗಿ ಒಂಥರ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ಸೊ ಹಾಗೆಯೇ ಇದನ್ನು ಉಲನ್ನಲ್ಲೂ ಕೂಡ ಕಟ್ತಾರೆ. ಸೊ ಉಲನ್ನಲ್ಲೂ ಕೂಡ ಕಟ್ಬೋದು, ಹಾಗೆಯೇ ಈ ದಾರದಲ್ಲೂ ಕೂಡ ಕಟ್ಬೋದು. ಈ ದಾರದಲ್ಲಿ ಇವಾಗ ನಾನು ಇದನ್ನು ಒಂದು ಐದರಿಂದ ಒಂದು ಆರು ಎಳೆನ ಮಾಡ್ಕೊತೀನಿ. ಆರು ಸುತ್ತು ತಗೋಬೇಕು ಇದನ್ನು. ಸೊ ಇಲ್ಲಿ ನೋಡಿ, ಈ ದಾರನ ಇವಾಗ ನಾನು ಒಂದು ಐದರಿಂದ ಆರು ಎಳೆ ಆಗುವಷ್ಟು ಸ್ವಲ್ಪ ಲೆಂತಿ ತಗೋಬೇಕು.
ಸೊ ಇಲ್ಲಿ ನೋಡಿ, ನಾನಿಲ್ಲಿ ಸ್ವಲ್ಪ ಉದ್ದ ತಗೊಂಡ್ಬಿಟ್ಟು ಇದನ್ನು ಒಂದು ಆರು ಸುತ್ತು ಆಗೋವಷ್ಟು ತಗೋತೀನಿ. ಎರಡಾಯಿತು, ಮೂರು, ನಾಲ್ಕು, ಐದು ಮತ್ತು ಆರು. ನೀವು ಎಷ್ಟಾದರೂ ತಗೋಬೋದು, ಏಳು, ಎಂಟು ಈ ರೀತಿಯಾಗಿ. ನಾನಿಲ್ಲಿ ಆರು ಸುತ್ತನ್ನು ಈ ರೀತಿಯಾಗಿ ಎಳೆಯನ್ನಾಗಿ ಮಾಡಿದ್ದೀನಿ. ಸೊ ದಪ್ಪ ಕಾಣುತ್ತಿದ್ದು ಹಾಗಾಗಿ. ಸೊ ಇದನ್ನು ಇವಾಗ ಕಟ್ಟೋದು ಹೇಗೆ ಅಂತೇಳಿ ನೋಡೋಣ. ಈ ಕಡೆ ಸೈಡ್ ತಗೋಬೇಕು. ತಗೊಂಡು ಒಂದು ಮಗ್ನ ತಗೊಂಡು ಮೊದಲಿಗೆ ನಾವು ಏನು ನಾವು ಹೂ ಕಟ್ತೀವಲ್ವ, ಸೇಮ್ ಅದೇ ಥರನೇ ಹಾಕಬೇಕು ಗಂಟನ್ನ. ಹೀಗೆ ಹೀಗೆ ಹಾಕಿಬಿಟ್ಟು ನಂತರ ಇನ್ನೊಂದು ಮಗ್ನ ತಗೋಬೇಕು. ಹೀಗೆ ತಗೊಂಡು ಈ ಒಂದು ಹಾಕಿದ್ವಲ್ವ, ಸೊ ಅದಕ್ಕೆ ಸೇರಿಸ್ಬಿಟ್ಟು ಹಾಕಬೇಕು. ಅದಕ್ಕೆ ಸೇರಿಸ್ಬಿಟ್ಟು ಇವಾಗ ಈ ರೀತಿ ಒಂದು ನಾಟನ್ನ ಮಾಡಿಕೊಂಡು ಸೊ ಎರಡಕ್ಕೂ ಸೇರಿಸಿ ಈಗ ಈ ರೀತಿಯಾಗಿ ಹಾಕಬೇಕು. ಓಕೆನಾ? ಸೊ ನೆಕ್ಸ್ಟು ಒಂದು ಪಕ್ಕದಲ್ಲಿ ಮತ್ತೊಂದು ಮಗ್ನ ತಗೊಳ್ಳಿ. ಸೊ ಈ ಮಗ್ಗು ಮೇಲ್ಭಾಗದಲ್ಲಿ ಬರಬೇಕು ಅವಾಗ. ಸೊ ಇವಾಗ ಕೆಳಗಡೆ ಎರಡಕ್ಕೂ ಕೂಡ ಹಾಕಬೇಕು, ಹೀಗೆ ಎರಡಕ್ಕೂ ಕೂಡ ಹಾಕಿ. ಸೊ ನಂತರ ಅದೇ ಥರನೇ ಹಿಂಗೆ ತಿರುಗಿಸ್ಬಿಟ್ಟು not hockey. So ನಾವೇನು ನೆಕ್ಸ್ಟ್ ಹಾಕಿದ್ವಲ್ವ ಮಗ್ಗು ಎರಡನೇದು, ಸೊ ಅದಕ್ಕೆ ಸೇರಿಸ್ಬಿಟ್ಟು ಹೀಗೆ ಹಾಕಬೇಕು. ಈ ರೀತಿ ಹಾಕಿ ನಂತರ ಇನ್ನೊಂದು ಮಗ್ನ ತಗೊಳ್ಳೋಣ. ಸೊ ಇನ್ನೊಂದು ಮಗ್ನ ತಗೊಂಡು ಈಗ ಫಸ್ಟಿಗೆ ನೆಕ್ಸ್ಟ್ ಏನು ತಗೊಂಡಿರ್ತೀವಲ್ವ ಅದಕ್ಕೆ ಸೇರಿಸಿ ಕೆಳಗಡೆ ಭಾಗದಲ್ಲಿ ಸೊ ಈ ರೀತಿ ಹಾಕ್ಕೊಂಡು ನಂತರ ಈ ರೀತಿ ನಾಟ್ ಹಾಕ್ಕೊಂಡು ಮತ್ತು ಫಸ್ಟ್ನೇದಕ್ಕೆ ಮತ್ತು ಎರಡನೇದಕ್ಕೆ ಸೇರಿಸ್ಬಿಟ್ಟು ಈಗ ಹಾಕಬೇಕು. ಸೊ ಈಗ ಒನ್ ಬೈ ಒನ್ ಅದೇ ಥರನೇ ಮಾಡ್ಕೊಂಡು ಬರೋಕೆ ಇವಾಗ ಹಿಂದೆ ಮುಂದೆ ಹಿಂದೆ ಮುಂದೆ ಡಬಲ್ ಆಗಿ ಬರುತ್ತೆ. ಸೊ ಇವಾಗ ನೆಕ್ಸ್ಟು ಸೇಮ್ ಅದೇ ಥರನೇ ಇಲ್ಲಿ ನೋಡಿ. ಸೊ ಕೆಳಗಡೆ ಭಾಗನೂ ತಗೊಂಡು ಎರಡಕ್ಕೂ ಸೇರಿಸಿ ಈ ರೀತಿಯಾಗಿ ಹಾಕಬೇಕು. ಹಾಕಿ ನೆಕ್ಸ್ಟ್ ಈ ರೀತಿ ನಾಟ್ ಹಾಕಿ ಏನು ಸೆಕೆಂಡ್ ಸ್ಟೆಪ್ ತಗೊಂಡಿರ್ತೀವಲ್ಲ ಮಗ್ನು, ಅದಕ್ಕೆ ಸೇರಿಸ್ಬಿಟ್ಟು ಹೀಗೆ ಹಾಕ್ತಾ ಬರಬೇಕು. ಇಲ್ಲಿ ನೋಡಿ, ಹೀಗೆ ಕಂಟಿನ್ಯೂ ಇದೇ ಥರನೇ ನಾವು ಹಾಕ್ತಾ ಬರಬೇಕು. ತುಂಬ ಚೆನ್ನಾಗಿ ಕಾಣುತ್ತೆ, ತುಂಬ ಲಕ್ಷಣವಾಗಿ ಕಾಣುತ್ತೆ. ಫೋಟೋಗಳಿಗಾಗಿರ್ಬೋದು, ದೇವರ ವಿಗ್ರಹಕ್ಕಾಗಿರ್ಬೋದು. ಸೊ ಈ ರೀತಿ ಮಾಡಿ ಹಾಕಿ ಸೊ ತುಂಬ ಲಕ್ಷಣವಾಗಿ ಕಾಣುತ್ತೆ.
ಸೊ ಇವಾಗೇನು ನಾಳೆ ವರಮಹಾಲಕ್ಷ್ಮಿ ಹಬ್ಬ ಬಂತಲ್ವಾ, ಸೊ ಅದಕ್ಕೆ ಸೊ ಈ ಥರ ಮಾಡಿ ತುಂಬ ಲಕ್ಷಣವಾಗಿ ಕಾಣುತ್ತೆ. ಸೊ ಈ ರೀತಿಯಾಗಿ ಹಾರ ಮಾಡಿ ಹಾಕಿದ್ರಂತೂ ತುಂಬ ಲಕ್ಷಣವಾಗಿ ಇರುತ್ತೆ. ಸೊ ಫೋಟೋಕ್ಕಾಗಿರ್ಬೋದು, ಸೊ ಕಳಸದ ಪೂಜೆಗಾಗಿರ್ಬೋದು ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ನೋಡಿ, ನೀವು ನಾಳೆ ನಾನು ತೋರಿಸ್ತೀನಿ ಎಷ್ಟು ಲಕ್ಷಣವಾಗಿರುತ್ತೆ ಅಂತೇಳಿ. ನೋಡಿ, ಒನ್ ಬೈ ಒನ್ನು ಎರಡಕ್ಕೂ ಸೇರಿಸಿ ಹಾಕ್ತಾ ಬರಬೇಕು ಹೀಗೆ.
ಸೊ ನೋಡಿ ಎಷ್ಟು ಸುಂದರವಾಗಿ, ಎಷ್ಟು ಲಕ್ಷಣವಾಗಿ ನಾವು ಇದನ್ನು ಮಾಡ್ಕೋಬೋದು ಅಂತೇಳಿ. ತುಂಬಾ ಈಸಿ. ನೋಡಿದ್ರಲ್ವ ಹೇಗೆ ಮಾಡೋದು ಈ ಒಂದು ಮಗ್ಗಿನ ಹಾರನ ಅಂತೇಳಿ. ನಾಳೆಯ ಒಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ಪೆಷಲ್ ಆಗಿರೋವಂತಹ ಸೊ ತುಂಬಾ ಲಕ್ಷಣವಾಗಿ ಕಾಣುತ್ತೆ. ಸೊ ಫೋಟೋಗಳಿಗಾಗಿರ್ಬೋದು, ವಿಗ್ರಹಗಳಿಗಾಗಿರ್ಬೋದು ಸುಂದರವಾಗಿ ಕಾಣುತ್ತೆ. ನೋಡಿದ್ರಲ್ವ ಹೇಗೆ ಮಾಡೋದು ಈ ಮಗ್ಗಿನ ಒಂದು ಹಾರನ ಅಂತೇಳಿ ಬಹಳ ಸರಳವಾಗಿ ಸುಲಭ ವಿಧಾನದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಎಲ್ರಿಗೂ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೀನಿ. ಸೊ ನೋಡಿ ಎಷ್ಟು ಚಂದವಾಗಿ ಬಂದಿದೆ ಹಾರ ಅಲ್ವಾ. ಸೊ ಮೊಗ್ಗು ಜಾಸ್ತಿ ಇದ್ದಷ್ಟು ತುಂಬಾ ಚೆನ್ನಾಗಿ ದೊಡ್ಡದಾಗಿ ಹಾರ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದನ್ನು ಮುಡಿಲಿಕ್ಕೂ ಕೂಡ ನಾವು ಬಳಸ್ಬೋದು. ತುರುಬನ್ನು ಹಾಕಿಬಿಟ್ಟು ಸೊ ತುರುಬಿಗೂ ಕೂಡ ಇದನ್ನು ನಾವು ಕೂಡ ಹಾಕ್ಕೋಬೋದು. ಸೊ ಫೋಟೋಗಳಿಗೆ ಹಾಗೆ ವಿಗ್ರಹಗಳಿಗೆ ಕೂಡ ತುಂಬಾ ಲಕ್ಷಣವಾಗಿ ಕಾಣುತ್ತೆ. ನಾಳೆ ಒಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನಿವತ್ತು ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಹಾಗಿದ್ದರೆ ನಿಮಗೆ ಅಡ್ವಾನ್ಸಾಗಿ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಅಂತೇಳಿ ಎಲ್ರಿಗೂ ತಿಳಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೀನಿ. ಸೊ ಹೇಗಿದೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಿದ್ದೀರೋ ಅವರು ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಅಂತೇಳಿ ತಿಳಿಸ್ತೀನಿ. ಸೊ ನಾನು ಹಾಕೋ ಎಲ್ಲ ವೀಡಿಯೋಸು ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಫ್ರೆಂಡ್ಸ್, ಈಗಲೇ ಹೋಗಿ ಸೊ ಅದನ್ನೆಲ್ಲ ಚೆಕ್ ಮಾಡಿ ನೋಡಿ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ಕೇಳ್ಕೊತಾ ಇದ್ದೀನಿ. ಸೊ ನೋಡಿ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ಅಲ್ವಾ. ಸೊ ತುಂಬಾ ಚೆನ್ನಾಗಿದೆ, ತುಂಬಾ ವೆರಿ ಈಸಿಯಾಗಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೀನಿ. ಓಕೆ, ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಇನ್ನೊಂದು ಒಳ್ಳೆ ಟಾಪಿಕೊಂದಿಗೆ ಹಾಗೆಯೇ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ಹಬ್ಬನ ಎಲ್ಲರೂ ಕೂಡ ಚೆನ್ನಾಗಿ ಮಾಡಿ. ಟೇಕ್ ಕೇರ್ ಎಲ್ರಿಗೂ.